ವಿದ್ಯುತ್ ಕಂಬಕ್ಕೆ ನೀಡಲಾಗಿರುವ ಗ್ರೌಂಡಿಂಗ್ ವ್ಯತ್ಯಾಸದಿಂದ ಎಮ್ಮೆಯೊಂದು ಸತ್ತಿರುವ ಘಟನೆ ಪಾವಗಡ ತಾಲೂಕಿನ ಬೆಳ್ಳಿಬಟ್ಲು ಗ್ರಾಮದಲ್ಲಿ ಶನಿವಾರ ಸಂಜೆ ಜರುಗಿದೆ. ಗ್ರಾಮದ ಶಾಲೆಯ ಮುಂಭಾಗ ಇರುವ ಈ ಒಂದು ವಿದ್ಯುತ್ ಕಂಬದಲ್ಲಿ ಈ ಒಂದು ಅವಘಡ ಜರುಗಿದ್ದು, ಒಂದು ವೇಳೆ ವಿದ್ಯಾರ್ಥಿಗಳು, ಶಾಲಾ ಮಕ್ಕಳು ಇದ್ದರೆ ದೊಡ್ಡ ದುರಂತವೇ ನಡೆದು ಹೋಗುತ್ತಿತ್ತೆಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಬೆಳ್ಳಿಬೆಟ್ಲು ಗ್ರಾಮದ ಮಾರಕ ಮತ್ತು ರಾಜಪ್ಪ ದಂಪತಿಗಳಿಗೆ ಸೇರಿದ ಸುಮಾರು ಐವತ್ತು ಸಾವಿರ ಮೌಲ್ಯದ ಎಮ್ಮೆಯೊಂದು ಸತ್ತಿದೆ. ಇನ್ನು ಈ ಒಂದು ಘಟನೆ ಬಗ್ಗೆ ಮಾರಕ ಮತ್ತು ರಾಜಪ್ಪ ದಂಪತಿಗಳ ಪುತ್ರ ಆಲೇಶ್ ಈ ಒಂದು ಬೇಜವಾಬ್ದಾರಿ ಬೆಸ್ಕಾಂ ವಿರುದ್ಧ ಆಕ್ರೋಶವನ್ನು ಹೊರಹಾಕಿ ಮಾತನಾಡಿದ್ದಾರೆ.
ನೋಡಿ, ಈ ದಿನ ಬೆಳ್ಳಿಬಟ್ಲು ಗ್ರಾಮದಲ್ಲಿ ಲೈನ್ ಮ್ಯಾನ್ಗಳ ಬೇಜವಾಬ್ದಾರಿತನದಿಂದ ಈ ದಿನ ಒಂದು ಎಮ್ಮೆ ಸತ್ತೋಗಿದೆ, ಗ್ರೌಂಡಿಂಗ್ ಆಗ್ಬಿಟ್ಟು. ಕಾರಣ ಏನಂದರೆ, ಅದು ಗ್ರೌಂಡಿಂಗ್ ವೈರನ್ನು ನೇರವಾಗಿ ಅವರು ಗ್ರೌಂಡಿಂಗ್ ಸ್ಪೇಸ್ ಮಾಡೋದು ಬಿಟ್ಟು ಟ್ರಾನ್ಸ್ಫಾರಮ್ನ ಎಲ್ಲ ಭಾಗಕ್ಕೂ ಸುತ್ತಿದ್ದಾರೆ. ಇದರಿಂದ ಬರೀ ಎಮ್ಮೆ ಸತ್ ಎಮ್ಮೆ ಸತ್ತಿದೆ ಅಷ್ಟೇ. ಎಮ್ಮೆ ಸರ್ ಸಾಯೋ ಬದಲು ಇದು ಸ್ಕೂಲ್ ಫೀಲ್ಡು, ಇಲ್ಲಿ ಅನೇಕ ಮಕ್ಕಳು ಆಟ ಆಡ್ತಾರೆ. ಅಕಸ್ಮಾತ್ ಮಕ್ಕಳೇನಾದರೂ ಈ ಒಂದು ಜಾಗದಲ್ಲಿ ಬಂದು ಏನಾದರೂ ಇದಾಗಿದ್ರೆ ಅವರ ಪ್ರಾಣಕ್ಕೆ ಯಾರು ಜವಾಬ್ದಾರಿ? ಹಾಗಾಗಿ ಈ ತಕ್ಷಣನೇ ಈ ಒಂದು ಸ್ಥಳಕ್ಕೆ ಬಂದು ಕೆ ಬಿ ಅವರ ನಿರ್ಲಕ್ಷ್ಯತನದಿಂದ ಈ ಒಂದು ಇದು ಮಾಡಿದ್ರು. ಇದನ್ನ ಯಾರು ಅಧಿಕಾರಿ ಈ ಒಂದು ಬೇಜವಾಬ್ದಾರಿತನ ಮಾಡಿದಾರೋ ಅಧಿಕಾರಿಗೆ ಕೂಡಲೇ ಶಿಕ್ಷೆ ಆಗಬೇಕು, ಅವ್ರನ್ನ ಈ ಕರ್ತವ್ಯದಿಂದ ವಜಾಗೊಳಿಸ್ಬೇಕು ಅಂತೇಳಿ ಸಾರ್ವಜನಿಕರ ಪರವಾಗಿ ಕೇಳ್ಕೊತೀವಿ. ಆದಷ್ಟು ಬೇಗ ಈ ಸ್ಥಳಕ್ಕೆ ಕರೆಂಟ್ನ ಒಂದು ಜೈ ಇನ್ಚಾರ್ಜ್ ಅವರು ಬಂದು ಇದಕ್ಕೊಂದು ಪರಿಹಾರ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಕೇಳ್ತೀವಿ ಬೆಳ್ಳಿಬೆಟ್ಟ ಗ್ರಾಮದಲ್ಲಿ.
ಸ್ಥಳಕ್ಕೆ ಭಾನುವಾರ ಪಾವಗಡ ತಾಲೂಕಿನ ಪಶು ವೈದ್ಯಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಈ ಬಗ್ಗೆ ಅರಸೀಕೆರೆ ಪೊಲೀಸ್ ಠಾಣೆಗೆ ದೂರು ಕೊಡಲಾಗುವುದು ಎಂದು ಎಮ್ಮೆ ಮಾಲೀಕರಾದ ರಾಜಣ್ಣ ತಿಳಿಸಿದ್ದಾರೆ. ಇಷ್ಟೆಲ್ಲ ಆದರೂ ಘಟನೆಗೆ ಸಂಬಂಧಪಟ್ಟಂಥ ಬೆಸ್ಕಾಂ ಇಲಾಖಾ ಇಂಜಿನಿಯರ್ಗಳು ಭೇಟಿ ನೀಡಿಲ್ಲ ಎಂದು ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ.
లేదు సార్, ఓన్లీ పెస్టిసైడ్ ఒకటే సార్. అది తోటలోనే వేస్తారు.
ಅವಧಿ ಮುಗಿದ ಕೀಟನಾಶಕಗಳ ಮಾರಾಟ ಮಾಡುತ್ತಿರುವ ದೊಡ್ಡಳ್ಳಿಯ ಎಸ್ ಎಲ್ ಎನ್ ಟ್ರೇಡ್ ಗೊಬ್ಬರದ ಅಂಗಡಿಗೆ ಪಾವಗಡ ತಾಲೂಕಿನ ಕೃಷಿ ಅಧಿಕಾರಿ ಅಜಯ್ ಕುಮಾರ್ ಮತ್ತು ವೇಣು ಅವರು ದಾಳಿ ನಡೆಸಿ ನೋಟಿಸ್ ನೀಡಿ ಕ್ರಮಕ್ಕೆ ಮುಂದಾಗಿದ್ದಾರೆ. ಪಾವಗಡ ತಾಲೂಕಿನ ದೊಡ್ಡಳ್ಳಿ ಗ್ರಾಮದಲ್ಲಿ ಕಾನೂನು ಬಾಹಿರವಾಗಿ ಅವಧಿ ಮುಗಿದ ಕ್ರಿಮಿನಾಶಕಗಳ ಮಾರಾಟ, ಕೃಷಿ ಇಲಾಖೆ ಎಡಿ ದಿಢೀರ್ ಭೇಟಿ ನೀಡಿ ಅಂಗಡಿ ಪರಿಶೀಲಿಸಿ ನೋಟಿಸ್ ನೀಡಿದ್ದಾರೆ. ಇನ್ನು ಈ ಒಂದು ಗೊಬ್ಬರದ ಅಂಗಡಿಯಲ್ಲಿ ಅವಧಿ ಮುಗಿದ ಕ್ರಿಮಿನಾಶಕಗಳ ಮಾರಾಟ, ಜಿಎಸ್ಟಿ ಬಿಲ್ ಹಾಗೂ ನೀಡದೆ, ಗೊಬ್ಬರದ ಅಂಗಡಿಯ ಹೆಸರು ಕೂಡ ಅಂಗಡಿಗೆ ಬರೆಸದೆ, ಅಂಗಡಿಯ ಸೀಲ್ ಇರುವ ರಸೀದಿ ನೀಡದೆ ಅಕ್ರಮವಾಗಿ ಗೊಬ್ಬರಗಳು ಮಾರಾಟ ಮಾಡುತ್ತಿರುವ ಖಚಿತ ಮಾಹಿತಿಯನ್ನು ಪಡೆದುಕೊಂಡ ಪಾವಗಡ ತಾಲೂಕಿನ ಕೃಷಿ ಅಧಿಕಾರಿ ಎಡಿ ಅಜಯ್ ಕುಮಾರ್ ಮತ್ತು ವೇಣು ಅವರು ದಾಳಿ ಮಾಡಿ ಪರಿಶೀಲಿಸಿ ನೋಟಿಸ್ ನೀಡಿದ್ದಾರೆ.
Pavagada ತಾಲೂಕಿನ ನಿಡಗಲ್ ಹೋಬಳಿಯ ಕೆಲ ಗ್ರಾಮಗಳಲ್ಲಿ ಶುಕ್ರವಾರ ಸುರಿದ ಭಾರೀ ಮಳೆಯಿಂದ ಅವಾಂತರಗಳು ಸೃಷ್ಟಿಯಾಗಿದೆ. ಇನ್ನು ವೈನೋಸ್ಕೋಟೆ ಹೋಬಳಿಯ ಸಾಸಲಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಪೆನ್ನೋಬನಹಳ್ಳಿ, ಪೋಲೇನಹಳ್ಳಿ, ಸಾಸಲಕುಂಟೆ ಗ್ರಾಮದಲ್ಲಿ ಧರೆಗೆ ವಿದ್ಯುತ್ ಕಂಬಗಳು, ಬೃಹತ್ ತೆಂಗಿನ ಮರಗಳು ಮತ್ತು ಅಡಿಕೆಯ ಮರಗಳು ಬಿದ್ದು ಹೋಗಿವೆ. ಅದೇ ರೀತಿ ನಿಡಗಲ್ ಹೋಬಳಿಯ ನ್ಯಾಯದಗುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಹೊಟ್ಟೆ ಬೊಮ್ಮನಹಳ್ಳಿ, ಕೊಡಗೇನಹಳ್ಳಿ ಸರ್ವೆ ನಂಬರ್ ಹದಿನೈದರಲ್ಲಿ ಅಡಿಕೆ ಮರಗಳು ಬಿದ್ದು ಹೋಗಿವೆ. ಕ್ಯಾತ್ಗನಹಳ್ಳಿ ಗ್ರಾಮದಲ್ಲಿ ಈರಕ್ಕ ಎನ್ನುವರ ಮನೆ ಮಳೆಯಿಂದ ಮೇಲ್ಛಾವಣಿ ಬಿದ್ದು ಹೋಗಿದೆ. ಇದೇ ಹೋಬಳಿಯ ಅರಕ್ಯಾತ್ನಹಳ್ಳಿ ಗ್ರಾಮದಲ್ಲಿ ಸಿಡಿಲು ಬಡಿದು ನಾಗೇಂದ್ರಪ್ಪ ಎನ್ನುವವರಿಗೆ ಸೇರಿದ ಹಸು ಮರಣ ಹೊಂದಿದೆ. ಇನ್ನು ವೈನೋಸ್ಕೋಟೆ ಹೋಬಳಿಯ ವದನಕಲ್ಲು ಗ್ರಾಮದಲ್ಲಿ ವದನಕಲ್ಲು ಗ್ರಾಮದಲ್ಲಿ ಮಳೆಯಿಂದ ರಸ್ತೆಗೆ ಬಿದ್ದಿದ್ದ ಬೇವಿನ ಮರವನ್ನು ತೆರವುಗೊಳಿಸುವಂತೆ ಭೇಟಿ ನೀಡಿ ತಾಲೂಕು ಅಧಿಕಾರಿಗಳು ಸೂಚಿಸಿದ್ದಾರೆ. ಇದೇ ಹೋಬಳಿಯ ಸಿದ್ದಾಪುರ ಗ್ರಾಮದಲ್ಲಿ ನಲವತ್ತು ನುಗ್ಗೆ ಮರಗಳು ಬಿದ್ದು ಹೋಗಿದ್ದಾವೆ. ಇನ್ನು ಏನು ವಿದ್ಯುತ್ ಕಂಬಗಳು ಧರೆಗುರುಳಿದಿದ್ದು ಬೆಸ್ಕಾಂ ಇಲಾಖೆ ತೆರವುಗೊಳಿಸುವ ಕಾರ್ಯದಲ್ಲಿ ಮಗ್ನರಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಒಟ್ಟಿನಲ್ಲಿ ಮಳೆ ಇಲ್ಲದೆ ಕಂಗಾಲಾಗಿದ್ದ ಪಾವಗಡ ತಾಲೂಕಿನ ರೈತರು ಈಗ ಮಳೆಯಿಂದ ಸೃಷ್ಟಿಯಾಗುತ್ತಿರುವ ಅವಾಂತರಗಳಿಂದ ಮತ್ತೊಮ್ಮೆ ಕಂಗಾಲಾಗುತ್ತಿದ್ದಾರೆ. ಮಳೆ ಬಂದರೂ ಕಷ್ಟ, ಮಳೆ ಬರದಿದ್ದರೂ ಕಷ್ಟ ಎಂದು ರೈತರ ಪಾಡಾಗಿದೆ. ಯಾವುದೇ ರೀತಿಯಿಂದ ನೋಡಿದರೂ ರೈತರಿಗೆ ಕಷ್ಟ, ಕಷ್ಟ, ಕಷ್ಟ. ಸರ್ಕಾರ ಇಂತಹ ಅವಘಡಗಳು ನಡೆದಾಗ ಸೂಕ್ತ ಪರಿಹಾರ ನೀಡಬೇಕೆಂದು ಪಾವಗಡ ತಾಲೂಕಿನ ರೈತ ಸಂಘದ ಮುಖಂಡರುಗಳು ಸರ್ಕಾರವನ್ನು ಒತ್ತಾಯಿಸುತ್ತಿದ್ದಾರೆ. ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.